ನಿಮ್ಮ ಫೋನಲ್ಲಿ ಫೋನ್ ಮಾಡ್ತೀರಾ, ಕಾಲ್ ಮಾಡ್ತೀರಾ, ಏನೇನೋ ಮಾಡ್ತೀರಾ, ಅದನ್ನೆಲ್ಲ ಬೇರೆಯವರು ಕೇಳಿಸ್ಕೊಳ್ತಾ ಇದ್ದಾರೆ. ನಿಜವಾಗ್ಲೂ ನೀವು ಮಾತನಾಡುತ್ತಿರುವಾಗ ಎಲ್ಲ ಕಾಲು ಫಾರ್ವರ್ಡಿಂಗ್ ಆಗ್ತಾ ಇದೆ. ನೀವು ಮಾಡ್ತಾ ಇರೋ ಮೆಸೇಜ್ ಕೂಡ ಬೇರೆಯವರಿಗೆ ಫಾರ್ವರ್ಡ್ ಆಗ್ತಾ ಇದೆ. ಇವತ್ತು ನಾನು ಅದನ್ನು ಚೆಕ್ ಮಾಡಿ ನಿಮಗೆ ತೋರಿಸ್ತೀನಿ. ಚೆಕ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನಿಮಗೆ. ಒಂದು ಕೋಡ್ ಇದೆ, ಆ ಕೋಡನ್ನು ನಿಮ್ಮ ಮೊಬೈಲ್ನಲ್ಲಿ ಹಾಕಿ ನಿಮ್ಮ ಮೊಬೈಲ್ hack ಆಗಿದೆ ಇಲ್ವಾ ಅಂತ ಚೆಕ್ ಮಾಡ್ಬೋದು, ತೋರಿಸ್ತೀನಿ ನಾನು ನಿಮಗೆ. ಫೇಸ್ಬುಕ್ಕು, ವಾಟ್ಸಪ್ಪು, ಇನ್ಸ್ಟಾಗ್ರಾಮ್ hack ಆಗೋದಲ್ಲ, ನಿಮ್ಮ phone hack ಆಗಿರುತ್ತೆ. ಅದು ವಿಡಿಯೋ ಫುಲ್ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಒಂದು ಹೆಲ್ಪ್ ಆಗುತ್ತೆ. ಎಲ್ಲರೂ ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ಯಾರ ಫೋನ್ ಕಾಲು ಯಾರೇ ಯಾರ್ಯಾರೆಲ್ಲ ಏನು ಕೇಳಿಸ್ಕೊತಾರೆ ಏನು ಗೊತ್ತಿರಲ್ಲ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಯಾಕಂದರೆ ನಾನು ಯಾವುದೇ ಇಂಪಾರ್ಟೆಂಟ್ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ, ಈಗ ಸ್ಕ್ರೀನ್ ರೆಕಾರ್ಡ್ ಆನ್ ಆಗುತ್ತೆ, ಅದರಲ್ಲಿ ತೋರಿಸ್ತೀನಿ. ನೀವು ಅದರ ತಕ್ಕಂತೆ ನೀವು ನಿಮ್ಮ ಮೊಬೈಲ್ನ hack ಆಗಿದೆ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಸೊ ಗೈಸ್, ನಿಮ್ಮ ಒಂದು ಕಾಲ್ ಡೈಲರ್ನ ಓಪನ್ ಮಾಡ್ಕೊಳ್ಳಿ. ನೀವು ಕಾಲ್ ಮಾಡುತ್ತಿರುವ ಆ್ಯಪ್ನ. ಸೊ ಈ ಥರ ಒಂದು ಪೇಜ್ ಬರುತ್ತೆ. ಈ ಪೇಜ್ ಮೇಲೆ ಏನು ಮಾಡಬೇಕಪ್ಪ ಅಂದರೆ, ನೀವು ಈಗ ಸ್ಟಾರ್ ಸ್ಟಾರ್ ಹೊಡೀರಿ ಒಂದನೇದಾಗಿ, ಎರಡನೇದಾಗಿ ಹ್ಯಾಶ್ ಹೊಡ್ರಿ. ಹ್ಯಾಶ್ ಹೊಡೆದ ನಂತರ ಸಿಕ್ಸ್ ಒನ್ ಹ್ಯಾಶ್ ಹೊಡಿಬೇಕು ನೀವು. ಈ ಒಂದು ಐದು ಡಿಜಿಟ್ ಕೋಡ್ನ ನೀವು ಟೈಪ್ ಮಾಡಬೇಕಾಗತ್ತೆ. ಇಲ್ಲಿ ಟೈಪ್ ಮಾಡಿದ ನಂತರ ನೀವು ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ಕಾಲ್ ಮಾಡಬೇಕು. ಕಾಲ್ ಮಾಡಿ ಏನಾಗಲ್ಲ, ಕಾಲ್ ಮಾಡಿ. ನೀವು
ಕಾಲ್ ಮಾಡಿದ್ದೀನಿ. ಇಲ್ಲಿ ನೋಡಿ, ನೋಟಿಫಿಕೇಷನ್ ಬರ್ತಾ ಇದೆ, call forwarding, voice is not forwarded, video not forwarded. ಈ ಥರ ಬಂತು ಅಂದರೆ ನಿಮ್ಮ ಮೊಬೈಲ್ hack ಆಗಿಲ್ಲ ಅಂತ ಅರ್ಥ. ಅಕಸ್ಮಾತ್ ಏನಾದರೂ ಫಾರ್ವರ್ಡೆಡ್ ಅಂತ ಅಷ್ಟೇ ಬಂದರೆ ನಿಮ್ಮ ಮೊಬೈಲ್ hack ಆಗಿದೆ ಅಂತ ಅರ್ಥ.
ಸೊ ಫ್ರೆಂಡ್ಸ್, ಇಲ್ಲಿ ಏನಾಗತ್ತೆ ಅಂದರೆ ನಮ್ಮ ಕಾಲ್ನ ಅವರೇ ಫಾರ್ವರ್ಡೆಡ್ ಮಾಡ್ಕೊಂಡಿರ್ತಾರೆ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಅದು ಹಾಗಾಗಿರಾಗಿಲ್ಲ. ನಿಮ್ಮ ಒಂದು ಗರ್ಲ್ ಫ್ರೆಂಡ್ ಜೊತೆ ಮಾತನಾಡಿರುವುದು ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ vairal ಮಾಡಿಬಿಡ್ತಾರೆ ಫ್ರೆಂಡ್ಸ್. ಅಂದರೆ ಏನಾಗಿರುತ್ತೆ ಅಂದರೆ, ಮೊದಲು ನಿಮಗೆ ಕಾಲ್ ಬಂದು ನಿಮಗೆ ಕಾಲ್ ಕನೆಕ್ಟ್ ಆಗಿದ ನಂತರ ಅವ್ರಿಗೆ ಕಾಲ್ ಕನೆಕ್ಟ್ ಆಗುತ್ತೆ. ಅದು ಕನೆಕ್ಟ್ ಆದಮೇಲೆ ನಿಮ್ಮದು call recording and voice message, video video recording ಎಲ್ಲವೂ ಕೂಡ ಅವರು ಕಲೆಕ್ಟ್ ಮಾಡ್ಕೋತಾರೆ ಅವರು ನಿಮ್ಮದು. ಇನ್ಸ್ಟಾಗ್ರಾಮ್ದಲ್ಲಿ ನೀವು ನೋಡಿರ್ಬೋದು, ಬೇರೆಯವರ ಒಂದು ಕಾಲ್ ಕನೆಕ್ಟ್, ವಾಯ್ಸ್ ರೆಕಾರ್ಡಿಂಗ್
ಕನೆಕ್ಟ್ ಮಾಡ್ಕೊಂಡು ಎಲ್ಲ ವಿಡಿಯೋ ಅಪ್ಲೋಡ್ ಮಾಡಿರ್ತಾರೆ, ನೀವು ಕೇಳ್ತಿರ್ಬೋದು. ಅದಕ್ಕೆ ಹಾಗಾಗಿ ನಾನೊಂದು ಈ ವಿಡಿಯೋ ಮೂಲಕ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಹೇಗೆ ರಿಮೂವ್ ಮಾಡೋದಪ್ಪ ಅಂತ ತಿಳಿಸ್ಕೊಡ್ತೀನಿ ಈಗ ಮತ್ತೆ ವಾಪಸ್ಸು. ಅಕಸ್ಮಾತ್ hack ಆಗಿದ್ದರೆ ನಿಮ್ಮ ಮೊಬೈಲ್ನ ವಾಪಸ್ ಅದನ್ನು ಹೇಗೆ ಕ್ಯಾನ್ಸಲ್ ಮಾಡ್ಕೊಳ್ಳೋದು ಅಂತ ಈಗ ಅದನ್ನು ತೋರಿಸ್ತೀನಿ ನಿಮಗೆ. ಮತ್ತೆ ನಿಮ್ಮ ಡೈಲ್ ಪ್ಯಾಡನ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ನೀವು ಹ್ಯಾಶ್ ಹೊಡಿಬೇಕು, ಡಬಲ್ ಹ್ಯಾಶ್ ಹೊಡಿಬೇಕು. ನೀವು ಎರಡು ಸಲ ಹ್ಯಾಶ್ ಹೊಡೆದ ನಂತರ ಜೀರೋ ಟೂ ಹ್ಯಾಶ್ ಹೊಡಿಬೇಕು. ಮತ್ತು ಐದು ಡಿಜಿಟ್ನ ಕೋಡನ್ನು ಹೊಡಿಬೇಕು. ಹೊಡೆದ ನಂತರ ಮತ್ತೆ ಕಾಲ್ ಮಾಡಬೇಕು. ನೀವು ಕಾಲ್ ಮಾಡಿದ ನಂತರ ಏನಾಗುತ್ತೆ ಅಂದರೆ, ನಿಮ್ಮ ಮೊಬೈಲ್ hack ಆಗಿದೆ ಅಂದರೆ, ಕಾಲ್ ಫಾರ್ವರ್ಡಿಂಗ್ ಆಗಿತ್ತು ಅಂದರೆ ಅದು ಆಟೋಮೆಟಿಕ್ಲಿ ಕ್ಯಾನ್ಸಲ್ ಆಗುತ್ತೆ. ಸೊ ಇದೇ ಥರ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದು ವಿಡಿಯೋ ಫುಲ್ ಹೆಲ್ಪ್ಫುಲ್ ಆಗುತ್ತೆ. ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಆಗಾಗ ಚೆಕ್ ಮಾಡ್ತಾಯಿರಿ ನಿಮ್ಮ ಮೊಬೈಲ್ hack ಆಗಿದೆ ಇಲ್ವೋ ಅಂತ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್.